ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಮಷಿನ್ ಆನ್ ಮಾಡಿದ್ದೆ, ಆವಾಜ್ ಬಂದ್ ಮಾಡ್ತೀನಿ ತಡ್ರಿ, ಇಲ್ಲ ಅಂದ್ರೆ ಗೊರ್ರನ ಅದೊಂದು ಆವಾಜ ಶುರು ಆಗ್ತದೆ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ, ಜಸ್ಟ್ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತು ಮಷಿನ್ನು ಆನ್ ಮಾಡಿ ಬಟ್ಟೆ ಹಾಕಿದ್ದೆ. 2 ದಿನ ಆಗಿತ್ತು ಬಟ್ಟೆ ಹಾಕಿದ್ದಿಲ್ಲ. ಎಕ್ಸ್ಟ್ರಾ ಏನಾದರೂ ಪ್ಯಾಂಟ್ಗಳು ಶರ್ಟ್ಗಳು ಇದ್ದರೆ ಎಲ್ಲ ನೋಡಿಕೊಂಡು ಹಾಕಿರ್ತೀನಿ. ಸೊ ವಾರಕ್ಕೆ 2 ಸತಿ 3 ಸತಿ ಅಷ್ಟೇ ರೀ ನಾನು ಮಷಿನ್ ಹಾಕೋದು. ಸೊ ಅದನ್ನು ಆನ್ ಮಾಡಿ ಬಂದೀನಿ. ಯಾಕಂದ್ರೆ ಬಿಸಿಲು ಬಿದ್ದತೆ, ಬಟ್ಟೆ ಸ್ವಲ್ಪ ಜಾಸ್ತಿ ಇದ್ವಲ್ಲ, ಆರಾಮಾಗಿ ಒಣಗಾಕು ಸ್ವಲ್ಪ ಅನುಕೂಲ ಆಕತಿ ಸಾಯಂಕಾಲ ತನಕ ಅಂತಂದು ಹೇಳಿ. ತಿಂಡಿಗೆ ಅಂತಂದು ಹೇಳಿ ನಾನು ದೋಸೆ ಮಾಡಿದ್ದೆ. ಮಿಕ್ಸ್ ಹಿಟ್ಟು ಹಾಕಿ ಸ್ವಲ್ಪ ರವೆ ಅದು ಹಾಕಿ ಅದರೊಳಗೆ ಈರುಳ್ಳಿ ಎಲ್ಲ ಟೊಮೆಟೊ ಮತ್ತು ಆ ಥರ ಎಲ್ಲ ಹಾಕಿ ರವೆ ದೋಸೆ ಥರ ಸ್ವಲ್ಪ ದಪ್ಪಗನ ಇತ್ತಾಗ, ಉತ್ತಪ್ಪನೂ ಅಲ್ಲ ಇತ್ತಾಗ ರವೆ ದೋಸೆನೂ ಅಲ್ಲ, ಆ ರೀತಿ ಮಾಡಿದ್ದೆ ನೋಡಿರಿ. ಸೊ ನಂದು ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಬ್ರೇಕ್ಫಾಸ್ಟ್ ನಾನು ಮಾಡಬೇಕೀಗ ತಿಂಡಿನ. ಜಸ್ಟ್ ವ್ಲಾಗ್ ಶುರು ಮಾಡೋಣ ಅಂತಂದು ಹೇಳಿ ಶುರು ಮಾಡೀನಿ ನೋಡಿರಿ. ಸೊ ಫಸ್ಟ್ ನಾನು ತಿಂಡಿ ತಿಂತೀನಿ. ಸೊ ಆವಾಜು ಹೆಂಗೆ ಬರ್ತೈತೆ ಗೊತ್ತಿಲ್ಲ ನೋಡ್ರಿ. ಜಸ್ಟ್ ನಾನು ಹೊರಗಡೆ ಹಿಂಗೆ ಕಿಟಕಿ ಹೊರಗಡೆ ಟ್ರೈಪಾಡ್ ಇಟ್ಟು ಶೂಟ್ ಮಾಡ್ಕೊಳತ್ತೀನಿ. ಮೊನ್ನೆ ಏನಾಗಿತ್ತು ಅಂದ್ರೆ ಫುಲ್ ಸೌಂಡ್ ಭಾಳ ಡಿಸ್ಟರ್ಬೆನ್ಸ್ ಬರಾಕತ್ತೈತಿ. ಇವತ್ತು ಅಷ್ಟೊಂದು, ಯಾಕಂದ್ರೆ ಮುಂಜಾನೆ ನಾನು ವ್ಲಾಗ್ ಮಾಡಾಕತ್ತೀನಲ್ಲ, ನೋಡೋಣ ಅಂತಂದು ಟ್ರೈ ಮಾಡಾಕತ್ತೀನಿ. ಸೊ ಇಲ್ಲೇ ನನಗೆ ದೋಸೆ ಹಾಕ್ಕೊಳಕ್ಕೆ ಹಂಚು ಇಟ್ಕೊಂಡು ನೋಡ್ರಿ. ಇಲ್ಲೇ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮಾಡಬೇಕು. ಮತ್ತು ಬೆಳಗ್ಗೆನ ಏನು ಮಾಡಾಕತ್ತಿದ್ದೆ ಅಂದರೆ ಇವ್ರಿಗೆ ತಿಂಡಿ ಮಾಡ್ಕೋತಾನೆ ಹುರಿದು ಎಲ್ಲ ಇಟ್ಕೊಂಡಿದ್ದೆ. ಸ್ವಲ್ಪ ಬೇಗ ಮಾಡಿ ಇವರಿಗೆ, ನಮ್ಮ ಮನೆಯವರಿಗೆ ಮತ್ತು ಧೀರಜ್ಗೆ ಎಲ್ಲ ತಿಂಡಿ ಮಾಡ್ಕೋತ ಏನು ಮಾಡಿದ್ದೆ ಅಂದ್ರೆ ಸ್ವಲ್ಪ ಮಷಿನ್ನು ಆವಾಜ್ ಬಂತಂದ್ರೆ ಸ್ವಲ್ಪ ಸೌಂಡ್ ಡಿಸ್ಟರ್ಬೆನ್ಸ್ ಆಗ್ಬೋದು ರೀ. ಸೊ ನೋಡೋಣ ಹೆಂಗೆ ಬರ್ತೈತಿ ವಿಡಿಯೋ ಕ್ಲಿಯಾರಿಟಿ ಅಂತಂದು, ಫೇಸ್ ಎದುರುಗಡೆ ಸ್ವಲ್ಪ ಚೆನ್ನಾಗಿ ಆಗ್ತೈತಿ ಅಂತಂದು ಹೇಳಿ ನಾನು ಶೂಟ್ ಮಾಡಾಕತ್ತೀನಿ. ನಿನ್ನೆ ನಾನು ಪಾನಿಪುರಿ ಶೂಟ್ ಮಾಡಿದ್ದೆ ಅಂದರೆ ಅಲ್ಲೇ ನಿಂತ್ಕೊಂಡು ನಮ್ಮ ಸಿದ್ದು ಶೂಟ್ ಮಾಡಿದ್ದೆ. ಸೊ ಭಾಳ ಸತಿ ನಾನು ಈ ಆ್ಯಂಗಲ್ನಾಗ ಶೂಟ್ ಮಾಡ್ತೀನಿ, ಇಲ್ಲಿ ಕಟ್ಟಿ ಮೇಲೆ ಇಟ್ಕೊಂಡು. ಈ ಸತಿ ಎದುರಿಗೆ ಇಟ್ಕೊಂಡು ಮಾಡಾಕತ್ತೀನಿ. ನೋಡ್ತೀನಿ, ಒಂದು ಸ್ವಲ್ಪ ಒಂದು ಸಣ್ಣ ಕ್ಲಿಪ್ಸ್ ತೊಗೋತೀನಿ ಫಸ್ಟು, ಆಮೇಲೆ ಕಟ್ ಮಾಡಿ ಮತ್ತು ಸೌಂಡ್ ಹೆಂಗೆ ಬರ್ತೈತಿ ಎಲ್ಲ ನೋಡಿಕೊಂಡು ಮತ್ತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಅಷ್ಟು ಶೇಂಗಾ ಹುರ್ಕೊಂಡಿನಿ, ಇದು ಚಟ್ನಿ ಮತ್ತು ಶೇಂಗಾ ಪೌಡ್ರ್ ಮಾಡಿ ಇಟ್ಕೋಬೇಕು. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಎಲ್ಲ ಹಾಕಿ ಪೇಸ್ಟ್ ಮಾಡಿ ಇಟ್ಕೋತೀನಲ್ಲ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡೆ. ಯಾಕಂದ್ರೆ ನಿನ್ನೆ ತರಕಾರಿ ಎಲ್ಲ ತೊಗೊಂಡು ಬಂದೆ ರೀ, ಏನೂ ಇದ್ದು ತರಕಾರಿ ಇಲ್ಲ. ನಿನ್ನೆ ರಾತ್ರಿ ಹೋಗಿ ಇಲ್ಲೇ ತೊಗೊಂಡು ಬಂದೆ. ಇಲ್ಲೊಂದು ಮಾರ್ಕೆಟ್ ಐತಿ, ಅಲ್ಲಿ ಸಾಯಂಕಾಲ ಮಸ್ತ್ ಅಂತ ಫ್ರೆಶ್ ಸಿಗ್ತೈತಿ. ಆಮೇಲೆ ಸ್ವಲ್ಪ ಹೋಲ್ಸೇಲ್ ರೇಟ್ನಾಗೂ ಸಿಗ್ತೈತಿ. ಅಲ್ಲಿ ಹೋಗೆಲ್ಲ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದೆ. ಇನ್ನು ಸಿದ್ದನ ಸ್ಕೂಲ್ ಆಗ್ತದಲ್ಲ, ಚಾಲು ಆಕತಿ, ಮತ್ತು ಇನ್ನು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೋಬೇಕು. ಈ ರೀತಿ ಶೇಂಗಾ ಪೌಡರ್ ಇತ್ತಂದ್ರೆ ಪಟ್ನೆ ಏನಾದರೂ ಒಂದಿಷ್ಟು ಪಲ್ಯ ಮಾಡ್ಕೊಳಕ್ಕೆ, ಮತ್ತು ಚಟ್ನಿ ಇತ್ತಂದ್ರೆ ಅನುಕೂಲ ಆಕತಿ. ಸೊ ಮಾಡಿಟ್ಟು ಹೋಗಿದ್ದೆ, ಊರಿಂದ ಬರೋಷ್ಟೊತ್ತಿಗೆ ಅಂದ್ರೆ ಎಲ್ಲ ಖಾಲಿ ಆಗಿರ್ತವೆ. ಸೊ ಎರಡು ಮಾಡೋಕ್ಕಂತಂದು ಹುರಿದಿಟ್ಟೀನಿ. ಸೊ ನಾನು ಈಗ ಒಂದು ಸ್ವಲ್ಪ ದೋಸೆ ಹಾಕ್ಕೋತೀನಿ. ಈ ರೀತಿ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ದಪ್ಪ ದಪ್ಪಗನ ಮಾಡಿದ್ದೆ, ಮಸ್ತ್ ಅಂದ್ರೆ ಮಸ್ತಾಗಿದ್ದು ಖರೆ ಹೇಳ್ಬೇಕಂತಂದ್ರೆ. ಬಿಸಿ ಬಿಸಿ ತುಪ್ಪ ಮತ್ತು ಸಾಸ್ ಅದು ಹಚ್ಕೊಂಡು ತಿಂತಾರೆ ನಮ್ಮ ಮನೆಗೆ. ಸೊ ನಾನು ಮಾಡಿಕೊಂಡು ಪಟ ಪಟ ತಿಂತೀನಿ. ಈ ವಿಡಿಯೋ ಕ್ಲಿಪ್ಸ್ ಹೆಂಗೆ ಬಂದೈತಿ ನೋಡ್ತೀನಿ ರೀ, ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತಾಗ್ಯಾವ ನೋಡ್ರಿ ದೋಸೆ. ತಿಂಡಿ ತಿನ್ನಕತ್ತೀನಿ ನಾನು. ಈ ಕಡೆಗೆ ದೋಸೆನೂ ಹಾಕ್ಕೊಂಡಿನಿ. ತಗ ಉತ್ತಪ್ಪನೂ ಅಲ್ಲ, ಈ ತಗ ರವೆ ದೋಸೆನೂ ಅಲ್ಲ, ಆ ರೀತಿ ಆಗ್ಯಾವ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ಬಿಸಿ ಬಿಸಿ ತುಪ್ಪ ಮತ್ತು ಚಟ್ನಿ ಹಚ್ಕೊಂಡು ತಿನ್ನಕತ್ತೀನಿ. ಶೇಂಗಾ ಚಟ್ನಿ ಇದ್ದಿದ್ದಿಲ್ಲ. ನಮ್ಮ ಹುಡುಗರು ಏನು ಮಾಡ್ತಾವಂದ್ರೆ ಸಾಸ್ ಹಚ್ಕೊಂಡು ತಿಂದ್ಬಿಡ್ತಾರೆ ಇಬ್ಬರು. ನಮಗೆ ಸಾಸ್ ಹೋಗಂಗಿಲ್ಲ, ಚಟ್ನಿ ಮಾಡಲಿಲ್ಲ ನಾನು. ಸೊ ಬಿಸಿ ಬಿಸಿವು ದೋಸೆ ತಿಂತೀನಿ. ಮತ್ತು ಅಲ್ಲಿ ಏನಾಗ್ತದೆ ಅಂದ್ರೆ ವಿಡಿಯೋ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಸ್ವಲ್ಪ ಹೊರಗಿಂದ ಆವಾಜ್ ಹೆಂಗೆ ಡಿಸ್ಟರ್ಬೆನ್ಸ್ ಅನ್ನಿಸ್ತದೆ ರೀ. ನೋಡೋಣ, ಏನಾದರೂ ಒಂದು ಜುಗಾಡ್ ಮಾಡಿ ಮತ್ತು ಆ ರೀತಿ ವಿಡಿಯೋ ಕ್ಲಿಪ್ಸ್ ಸೌಂಡ್ ಎಲ್ಲ ಇದು ಮಾಡಿಕೊಂಡು ಇದು ಮೈಕ್ ತೊಗೋಬೇಕಾಗೈತೆ ಆ್ಯಕ್ಚುಲಿ. ಒಂದು ಮೈಕ್ ಆತಂದ್ರೆ ಸೌಂಡ್ ವೈರ್ಲೆಸ್ ಮೈಕ್ ಇರ್ತಾವಲ್ರಿ, ಅದು ತೊಗೊಂಡ್ರೆ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನಂದು ವಾಯ್ಸ್ ಕೊಡ್ತೀನಲ್ಲ, ಆ ಮೈಕ್ ಹಾಕ್ಕೊಂಡು ನೋಡ್ತೀನಿ ಹೆಂಗೆ ಬರ್ತೈತಿ ಅಂತ. ಫಸ್ಟ್ ತಿಂಡಿ ತಿಂತೀನಿ, ತಿಂಡಿ ತಿಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮೂರ ಮೂರ ದೋಸೆ ಆಗಿದ್ದು ನೋಡ್ರಿ. ಸಣ್ಣದೊಂದು ಪುಟ್ಟಾಣಿ ಹಾಕಿ ಕೊಡ್ತೀನಿ. ನಮ್ಮ ಮನೆಯವ್ರು ಇದ್ರೆ ಏನು ಮಾಡ್ತಾರಂದ್ರೆ ದೋಸೆ ಇತ್ತಂದ್ರೆ ಅವರು ಹಾಕಿ ನೋಡ್ರಿ ನನಗೆ. ಸೊ ಇದು ಒಂದು ಹಾಕೋತೀನಿ ಅಂತ ಮಗದ ಪುಟಾಣಿ ದೋಸೆ. ಹುಡುಗರ ಆವಾಜ್ ನೋಡ್ರಿ, ಸಾಲಿ ಸ್ಕೂಲ್ ಇನ್ನೂ ಶುರುವಾಗಿಲ್ಲ ಯಪ್ಪ. ಸೊ ಸಿಮ್ ಇಟ್ಟಿನಿ ಗ್ಯಾಸ್. ತಿಂಡಿ ತಿಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಮತ್ತೀಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಸಿದ್ದು ಇದ್ನಲ್ಲ ಮನೆ ಒಳಗೆ, ಇನ್ನು ಮತ್ತೆ ನಾಳೆ ನಾಡ್ದು ಸ್ಕೂಲ್ ಚಾಲು ಆದಂದ್ರೆ ಬೆಳಿಗ್ಗೆ ಸ್ವಲ್ಪ ಫ್ರೀ ಅನ್ಸಂಗಿಲ್ಲ ನೋಡ್ರಿ, ಸಿಗಂಗನೇ ಇಲ್ಲ. ಅವನ 3 ಗಂಟೆಗೆ ಬಂದ್ಬಿಡ್ತಾನೆ. ಹೀಗಾಗಿ ಒಂದೆರಡು ಶಾರ್ಟ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅವನ್ನೇ ಕರ್ಕೊಂಡು ಅದನ್ನು ಮಾಡಿದೆ. ಹಂಗೆ ಮತ್ತೆ ವ್ಲಾಗ್ ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಶೇಂಗಾ ಹುರಿದು ಇಟ್ಕೊಂಡಿದ್ದೆಲ್ಲ ಎಲ್ಲ ಸಿಪ್ಪಿ ತೆಗೆದು ಇನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಶೇಂಗಾ ಚಟ್ನಿ ಹೆಂಗೆ ಮಾಡ್ತಾರೆ ಅಂತಂದು ಹೇಳಿ ಅದನ್ನು ಶೇರ್ ಮಾಡ್ಕೋತೀನಿ. ಮಿಜ್ಜಿಯಾಗಿರ್ತದೆ ನೋಡ್ರಿ, ಆಮೇಲೆ ಹಳಕ್ ಹಳಕ್ ಇರ್ತೈತಲ್ಲ, ಆ ರೀತಿ ನಾವು ಮಿಕ್ಸಿ ಒಳಗೆ ಹೆಂಗೆ ಮಾಡಬೇಕು ಅಂತಂದು ಹೇಳಿ ಅದನ್ನ ಶೇರ್ ಮಾಡ್ಕೋತೀನಿ. ಜಸ್ಟ್ ಸಿದ್ದು ಹೊರಗಡೆ ಹೋದ್ ನೋಡ್ರಿ, ಮಷೀನು ಆತು, ಇನ್ನು ಬಟ್ಟೆ ಎಲ್ಲ ತೆಗೆದು ಹಾಕೋಬೇಕು. ಜಸ್ಟ್ ಮಾರ್ನಿಂಗ್ ರೂಟೀನ್ ಇಷ್ಟ ಐತೆ ನೋಡ್ರಿ. ಇನ್ನು ಮಧ್ಯಾಹ್ನಕ್ಕೆ ಅನ್ನಕ್ಕೆ ಅನ್ನ ಮಾಡಬೇಕು, ಒಂದು ಸ್ವಲ್ಪ ಬ್ಯಾಳಿ ಐತಿ ನೋಡ್ತೀನಿ. ಸೊ ನಮ್ಮ ಮನೆಯವ್ರು ಬರೋದು ನೋಡ್ಕೊಂಡು ಬಿಸಿ ಬಿಸಿ ರೊಟ್ಟಿ ಮಾಡಿದ್ರಾತು ಅಂತಂದು ಹೇಳಿ ಬಿಟ್ಟೀನಿ. ಸೊ ಜಸ್ಟ್ ಇಷ್ಟ ಅರ್ಧತ್ತೀಗ ಫಸ್ಟ್ ಚಟ್ನಿ ಮಾಡ್ಕೋತೀನಿ. ಇವನ್ನ ಸಿಪ್ಪಿ ಎಲ್ಲ ತಗೊಂಬಂದು ಎಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕೋತೀನಿ ರೆಡಿ ಮಾಡಿಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದ್ರೆ ಇಷ್ಟು ದೊಡ್ಡದಾಗ್ಬಿಡ್ತೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಕಡೆಗೆ ಒಳ್ಳೆನೂ ಐತಿ, ಒಳ್ಳು ಐತಿ, ಹಾರಿಕೋಲ್ ಅಂತೀವಲ್ರಿ ಅದೂ ಐತಿ. ಬಟ್ ಗ್ಯಾಲರಿಯಾಗ ಇಟ್ಕೊಂಡೀನಿ. ನೋಡ್ಬೇಕು, ಡಿಫ್ರೆಂಟಾಗಿ ಒಂದು ಚಾನಲ್ ಮಾಡಬೇಕು ಕುಕ್ಕಿಂಗ್ದು ಅಂತಂದು ಮನಸ್ಸಿನಾಗ ಭಾಳ ಐತ್ರಿ. ಕರೆ ಹೇಳ್ಬೇಕಂತಂದ್ರೆ ನೋಡೋಣ ಯಾವಾಗ ಕಾಲು ಕುಡಿ ಬರ್ತೈತೆ ನನಗಂತೂ ಗೊತ್ತಿಲ್ಲ. ನೋಡೋಣ, ಭಾಳಷ್ಟು ಐಡಿಯಾಸ್ ಅದಾವು, ಆ ರೀತಿ ಮಾಡಬೇಕು ವಿಡಿಯೋಸ್, ಈ ರೀತಿ ಮಾಡಬೇಕು ಅಂತಂದು. ಸ್ವಲ್ಪ ಏನಂದ್ರೆ ಟೈಮು ಸಿಗುವಲ್ದು ಮತ್ತು ಅನುಕೂಲನ ಆಗವಲ್ದು ಮಾಡೋಕೆ. ಮತ್ತು ಮೇನ್ ಅಂತಂತಂದ್ರೆ ನನಗೆ ಟೈಮಿಂದ ಒಂದು ಸ್ವಲ್ಪ ಇದು ಆಗಾಕತ್ತೈತ್ರಿ. ಇನ್ನು ನೋಡೋಣ, ಈಗಂತೂ ರಜೆ ಎಲ್ಲ ಮುಗಿಸ್ಕೊಂಬಂದೆ. ಏನಾಗ್ತೈತಿ ಅಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೀಯಾಗಿ ಇರ್ಬೇಕು. ಆ ರೀತಿ ಎಲ್ಲ ಮಾಡೋಕೆ ಫುಲ್ ಟೈಮ್ ಕೊಡ್ಬೇಕಾಕತಿ. ಸೊ ಒಂದು ಚಾನಲ್ನ ನನಗೆ ತೊಗೊಂಡು ಹೋಗೋಕೆ ಆಗವಲ್ದು ಮುಂದೆ. ಸೊ ಆದರೂ ಭಾಳ ಪ್ರಯತ್ನ ಮಾಡಾಕತ್ತೀನಿ, ನೋಡ್ಬೇಕು. ಅದು ಒಂದು ಆಸೆ ಅಂತೂ ಐತ್ರಿ ಖರೆ ಹೇಳ್ಬೇಕಂದ್ರೆ, ಒಂದು ಕುಕ್ಕಿಂಗ್ ಚಾನಲ್ ಮಾಡಬೇಕು ಅಂತ ಭಾಳ ಜನ ನನಗೆ ಇಲ್ಲಿ ಸಪೋರ್ಟನ್ನು ಮಾಡಕತ್ತಾರೆ. ಹಿಂದಿ ಒಳಗೆ ಮಾಡು, ಮರಾಠಿ ಒಳಗೆ ಮಾಡು, ಹಂಗೆ ಹಿಂಗೆ ಅಂತ. ಸೊ ನೋಡೋಣ, ಯಾವ ಭಾಳಷ್ಟು ಐಡಿಯಾಸ್ ಅದಾವು. ನೋಡೋಣ, ಟೈಮ್ ಕೂಡಿ ಬಂತಂದ್ರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ಈಗ ಚಟ್ನಿ ಮಾಡೋದು ಶೇರ್ ಮಾಡ್ಕೊತೀನಿ, ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ. ಸೊ ಶಾರ್ಟ್ ವಿಡಿಯೋ ಅಂತ ಹಾಕ್ಕೊಂಡಿದ್ದೆ ನೋಡಿ. ಸೊ ಬಟ್ ಯಾಕಂದರೆ ಕಿಚನ್ ಕ್ಲೀನ್ ಮಾಡ್ಕೋಬೇಕಲ್ಲ, ಹಿಂಗಾಗಿ. ಸೊ ಇಲ್ಲಿ ಶೇಂಗಾಯಿನ ಹುರಿದು ಇಟ್ಕೊಂಡಿದ್ನಲ್ರಿ, ಇದು ಸಪ್ಪೆಂದು ಪೌಡ್ರ್ ಮಾಡ್ಕೊಂಡಿನಿ. ನಾನು ಕುಕ್ಕರ್ ಸೀಟಿ ಬರ್ತದೆ ನೋಡ್ರಿ, ಈಗ ಕುಕ್ಕರ್ ಇಟ್ಕೊಂಡಿನಿ. ಬಂತು. ಈ ಕಡೆಗೆ ಶೇಂಗಾ ಕಾಳು ಮತ್ತೊಂದು ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಂಡಿನಿ. ಇದಕ್ಕೆ ಅರ್ಧ ಪೌಡ್ರ್ ಮಾಡ್ಕೊಂಡಿನಿ, ಅರ್ಧ ಚಟ್ನಿ ಮಾಡ್ತೀನಿ. ಇದಕ್ಕೆ ಖಾರದ ಪುಡಿ, ಉಪ್ಪು ಸೈಡಿಗೆ ಹಾಕ್ಕೊಂಡಿನಿ ನೋಡ್ರಿ. ಈಗ ಬೆಲ್ಲ ಹಾಕ್ಕೊತೀನಿ ನೋಡಿಕೊಂಡು. ಮತ್ತೊಂದು ಸೀಟಿ ಬರ್ತದೆ ನೋಡ್ರಿ ಈಗ ನಮ್ಮ ಕುಕ್ಕರ್. ಅಷ್ಟೊತ್ತಂದ್ರಾಗ ಪಟ್ನ ಮಾತಾಡ್ತೀನಿ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈಗ ಒಂದು ರೌಂಡ್ ಚಟ್ನಿ ಮಿಕ್ಸಿ ಮಾಡಿನಲ್ರಿ. ಈಗ ಒಂದು ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೋತೀನಿ ನೋಡ್ರಿ. ಈಗ ಮತ್ತೊಂದು ಸತಿ ಮಿಕ್ಸಿ ಮಾಡ್ತೀನಿ ನೋಡ್ರಿ.
ಶೇಂಗಾ ಚಟ್ನಿ ರೆಡಿ ಆಯಿತು. ಇಲ್ಲ ಅಂದ್ರೆ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕಲಿಲ್ಲ ಅಂದ್ರೆ ಏನಾಕತಿ, ಉದುರು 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 ಆಗ್ಬಿಡ್ತೈತೆ ರೀ. ಹಿಂಗಾದ್ರೆ ಮೆತ್ತಗೆ ನೋಡ್ರಿ, ಕಟ್ಟಿದ್ರೆ ಆರಾಮಾಗಿ ಉಂಡಾಕತಿ. ಹೌದು, ಮತ್ತೊಂದು <laughs> ಸೀಟಿ ಬಂತು ನಮ್ಮದು. ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ನೆಲ್ಲ ನೋಡ್ರಿ, ಎಷ್ಟು ಮಸ್ತ್ ಉಂಡೆ ಕಟ್ಬೋದು, ಹಂಗಾಗೈತಿ ಶೇಂಗಾ ಚಟ್ನಿ. ಇಲ್ಲ ಅಂದ್ರೆ ಪೌಡ್ರ್ ಪೌಡ್ರ್ ಇರ್ತೈತಲ್ಲ, ಅದು ತಿನ್ನಾಕ ಮನ್ಸು ಬರಂಗಿಲ್ಲ. ಖರೆ ಹೇಳ್ಬೇಕಂದ್ರೆ ರುಚಿನೂ ಅಷ್ಟು ಅನ್ಸಂಗಿಲ್ಲ ನೋಡ್ರಿ. ಈಗ ಎಷ್ಟು ಹಳಕ್ ಹಳಕನೂ ಐತಿ ಮತ್ತು ಇದೂ ಐತಿ ಮಸ್ತಾಗಿ. ಸಪ್ಪೆಂದಿದ್ದು ಶೇಂಗಾ ಪೌಡ್ರು, ಪಲ್ಯಕಾಯಿ ಅದಕ್ಕಾದ್ರೂ ನಂಗೆ ಮಸಾಲೆ ಗ್ರೇವಿ ಏನಾರ ಮಾಡ್ತಿರ್ತೀನಲ್ಲ, ಅದಕ್ಕೂ ಅಂತಂದು ಹೇಳಿ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಮತ್ತು ನಿಮ್ಗಂತೂ ಭಾಳ ಸತಿ ನಾ ಇದನ್ನ ಶೇರ್ ಮಾಡ್ಕೊಂಡೀನಿ. ಇದು ಆತು. ಮತ್ತು ಬಿಳಿ ಎಳ್ಳು ಮತ್ತು ಕೊಬ್ಬರಿ ಪುಡಿ ಅದು ಒಂದು ಮಾಡಿ ಇಟ್ಕೋತೀನಿ ಸದ್ಯಕ್ಕೆ. ಅದು ಇಲ್ಲರಿ, ಅದನ್ನು ಮಾಡಬೇಕು. ಫಸ್ಟ್ ಇವತ್ತು ಶೇಂಗಾದ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಮಾಡ್ಕೊಂಡೆ ನೋಡಿ. ಇಷ್ಟು ಪೌಡರ್ ರೆಡಿ ಆಯ್ತು, ಇದಿಷ್ಟು ಪೌಡರ್ ರೆಡಿ ಆಯಿತು.
ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.